ಪ್ರಯಾಣಿಕರ ಅನುಕೂಲಕ್ಕಾಗಿ ಪಾಯಿಂಟ್ ಟು ಪಾಯಿಂಟ್ ಬಸ್ ಸಂಚಾರ ಆರಂಭ. ಸಾರ್ವಜನಿಕ ಪ್ರಯಾಣಿಕರ ಬೇಡಿಕೆಯ ಮೇರೆಗೆ ಜಿಲ್ಲೆಯೊಳಗೆ ಹಾಗೂ ನೆರೆಯ ಜಿಲ್ಲೆಗಳ ತಾಲೂಕು ಕೇಂದ್ರಗಳಿಗೆ ಪಾಯಿಂಟ್ ಟು ಪಾಯಿಂಟ್ ತಡೆರಹಿತ ಬಸ್ಸುಗಳ ಸಂಚಾರ ಆರಂಭಿಸಲಾಗಿದೆ ಎಂದು ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಾಗಿರುವಂತಹ ಎಚ್ ರಾಮನಗೌಡರು ತಿಳಿಸಿದ್ದಾರೆ. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನ ತೊಂದರೆ ಮುಕ್ತ ಹಾಗೂ ಮತ್ತಷ್ಟು ಆರಾಮದಾಯಕವಾಗುವಂತಹ ನಿಟ್ಟಿನಲ್ಲಿ ಹಲವಾರು ಉಪಕ್ರಮವನ್ನು ಜಾರಿಗೊಳಿಸಲಾಗಿದೆ. ಅದರ ಭಾಗವಾಗಿ ಹುಬ್ಬಳ್ಳಿಯಿಂದ ನೆರೆಯ ಜಿಲ್ಲಾ ಕೇಂದ್ರಗಳಾಗಿರುವಂತಹ ಬೆಳಗಾವಿ, ಗದಗ, ಹಾವೇರಿ ನಡುವೆ ಹಲವಾರು ವರ್ಷಗಳಿಂದ ತಡೆರಹಿತ ಬಸ್ಗಳು ಸಂಚಾರ ಮಾಡ್ತಾ ಇದೆ. ಮಾರ್ಗ ಮಧ್ಯದ ಊರುಗಳ ಬಸ್ ನಿಲ್ದಾಣಗಳಿಗೆ ಹೋಗದೆ ನೇರವಾಗಿ ಸಂಚರಿಸುವುದರಿಂದ ತ್ವರಿತ ಪ್ರಯಾಣ, ಸಮಯ ಉಳಿತಾಯ ಆಗೋದರ ಜೊತೆಗೆ ಹೆಚ್ಚು ಅನುಕೂಲಗಳು ಆಗ್ತಾ ಇತ್ತು. ಪ್ರಯಾಣಿಕ ಸ್ನೇಹಿಯಾಗಿರುವುದರಿಂದ ಪಾಯಿಂಟ್ ಟು ಪಾಯಿಂಟ್ ಬಸ್ಗಳ ವ್ಯವಸ್ಥೆಯನ್ನ ಜಿಲ್ಲೆಯೊಳಗೆ ಹಾಗೂ ನೆರೆಯ ಜಿಲ್ಲೆಗಳ ತಾಲೂಕು ಕೇಂದ್ರಗಳಂತಹ ಪ್ರಮುಖ ಸ್ಥಳಗಳಿಗೆ ಒದಗಿಸುವಂತೆ ಸಾರ್ವಜನಿಕರಿಂದ ಬೇಡಿಕೆ ಕೂಡ ಬಂದಿತ್ತು. ಇದಕ್ಕೆ ಪೂರಕವಾಗಿ ಹುಬ್ಬಳ್ಳಿ ಕಲಘಟಗಿ, ಹುಬ್ಬಳ್ಳಿ ಲಕ್ಷ್ಮೇಶ್ವರ, ಹುಬ್ಬಳ್ಳಿ ಶಿರಹಟ್ಟಿ, ಹುಬ್ಬಳ್ಳಿ ಶಿರಸಿ, ನವಲಗುಂದ ಧಾರವಾಡ, ನವಲಗುಂದ ಗದಗ, ಕಲಘಟಗಿ ಧಾರವಾಡ ಮತ್ತಿತರ ಸ್ಥಳಗಳ ನಡುವೆ ಪಾಯಿಂಟ್ ಟು ಪಾಯಿಂಟ್ ತಡೆರಹಿತ ಬಸ್ಸುಗಳ ಸಂಚಾರವನ್ನು ಆರಂಭ ಮಾಡಲಾಗಿದೆ. ಈ ಬಸ್ಗಳಿಗೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಇತರೆ ಮಾರ್ಗಗಳಿಗೂ ಸಹ ವಿಸ್ತರಿಸುವಂತೆ ಬೇಡಿಕೆ ಬರ್ತಾ ಇದೆ. ಮಾರ್ಗವಾರು ಪ್ರಯಾಣಿಕರ ಸಂಖ್ಯೆಯನ್ನ ಸಮೀಕ್ಷೆ ನಡೆಸಿ ಬಸ್ಗಳನ್ನು ಹೆಚ್ಚಿಸುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿ ರಾಮನಗೌಡ ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಮೊಬೈಲ್ ಕಳ್ಳರಿದ್ದಾರೆ, ಲ್ಯಾಪ್ಟಾಪ್ ಕಳ್ಳರಿದ್ದಾರೆ, ಬ್ಯಾಗ್ ಮತ್ತು ಸೂಟ್ಕೇಸ್ ಕಳ್ಳತನ ಮಾಡುವವರಿದ್ದಾರೆ. ದಯವಿಟ್ಟು ಜೋಪಾನವಾಗಿಟ್ಟುಕೊಳ್ಳಿ. ಬೇರೆಯವರನ್ನು, ಅಪರಿಚಿತರನ್ನು ನಂಬಿ ದುಡ್ಡಿಟ್ಟು ಹೋಗಬೇಡಿ. ಮಹಿಳೆಯರೇ, ನಿಮ್ಮ ಬಂಗಾರದ ಆಭರಣಗಳನ್ನು ತೋರಿಸುವ ರೀತಿಯಲ್ಲಿ ಹಾಕಿಕೊಳ್ಳಬೇಡಿ. ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಅಪರಿಚಿತ ವ್ಯಕ್ತಿ ಕೊಡುವ ಟಿಪ್ಸ್.
ಭೇಟಿಗಾಗಿ ಇದೇ ತಿಂಗಳ 17ರಿಂದ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ.